ಅದು ವಾಪಸ್ ತಗೋಬಿಡ್ತೀವಿ ಈಗೇನು ಹಿಜಾಬ್ ಇಲ್ಲ ಈಗ ನಿಜಾಬ್ ಹಾಕೊಂಡು ಹೋಗ್ಬೋದು ಈಗ ಗೊತ್ತಾಯ್ತಾ ಹ ಆ ದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದೀನಿ ನಾನು ಈಗ ಡ್ರೆಸ್ ಹಾಕೊಳ್ಳೋದು ಊಟ ಮಾಡೋದು ನಿಮ್ಗೆ ಸೇರುತ್ತೆ ನಾನು ಯಾಕೆ ಅಡ್ಡಿ ಪಡಿಸ್ಲಿ ನೀವು ಯಾವ ಡ್ರೆಸ್ ಹಾಕತ್ತೀ ಹಾಕಳಪ್ಪಾ ನೀವು ಯಾವ ಊಟ ಮಾಡತೀ ಮಾಡು ನನಗ್ಯಾಕೆ ನಾನು ಊಟ ಮಾಡೋದು ನಾ ಮಾಡ್ತೀನಿ ನೀವು ಊಟ ಮಾಡೋದು ನೀವು ಮಾಡ್ತೀನಿ ಅದು ನಿಮ್ಮ ತಕ್ಕು ನಾವು ನಾನು ಮಾಡ್ತೀನಿ ವೆರಿ ಸಿಂಪಲ್ ವೆರಿ ಸಿಂಪಲ್ ನಾನು ಜೋತಿ ಮತ್ತೆ ಜುಬ್ಬ ಹಾಕತ್ತೀನಿ ನಿಮ್ ಪ್ಯಾಂಟು ಶರ್ಟ್ ಹಾಕಿದ್ರೆ ಹಾಕೋ ನೀನು ಅಲ್ವಾ ತಪ್ಪೇನಿದೆ ಇದರಲ್ಲಿ ತಪ್ಪೇನಿದೆ ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲ್ ಮಾಡ್ತದೆ ಇದನ್ನ ಇದರಿಂದ ವಿಚಲಿತರಾಗ ಪ್ರಶ್ನೆ ಇಲ್ಲ ಅದು ವಾಪಸ್ ತಕೊ ಬಿಡ್ತೀವಿ